ನಮಸ್ತೆ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನೀವೆಲ್ಲರೂ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನೀವು ನಿಮ್ಮ ಮನೆಯಲ್ಲಿ ಹಾಕುವಂಥ ಸ್ಟೆನ್ಸಿಲ್ಸ್ಗಳನ್ನ ನಮಗೆ ತೋರಿಸಿ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ ಸ್ಟೆನ್ಸಿಲ್ಗಳನ್ನ ತೋರಿಸ್ತಾ ಇದ್ದೀನಿ. ಒಂದು ಮುಂಚೆನೇ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಕಮೆಂಟಲ್ಲಂತೂ ಯಾರೂ ಮಾಡಬೇಡಿ, ರಂಗೋಲಿನ ಕೈಯಲ್ಲಿ ಹಾಕಿದ್ರೇ ಒಳ್ಳೆಯದು, ಸ್ಟೆನ್ಸಿಲ್ಸ್ ಯೂಸ್ ಮಾಡಬಾರ್ದು ಅಂತ ಹೇಳಿ. ಅದು ನಂಗೆ ಗೊತ್ತು. ಆದರೂ ಕೂಡ ಕೈಯಲ್ಲಿ ಹಾಕುವಂಥವ್ರಿಗೆ ನಾನು ಈ ಒಂದು ರಂಗೋಲಿ ಸ್ಟೆನ್ಸಿಲ್ಗಳನ್ನ ರೆಕಮೆಂಡ್ ಮಾಡಲ್ಲ. ಯಾರಿಗೆ ಕೈಯಲ್ಲಿ ಹಾಕಕ್ಕೆ ಬರೋದಿಲ್ಲ ಅಲ್ಲ ಅಂಥವರಿಗೆ ಈ ಒಂದು ರಂಗೋಲಿ ಸ್ಟೆನ್ಸಿಲ್ಸ್ನ ರೆಕಮೆಂಡ್ ಮಾಡ್ತೀನಿ ಅಷ್ಟೇ. ಅದು ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ತೊಂದರೆ ಇಲ್ಲ, ಯಾವುದೇ ಫೋರ್ಸಬಲ್ ಇಲ್ಲ. ನೀವು ಕೇಳಿದ್ದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಬಂದು ರಾಘವೇಂದ್ರ ಸ್ವಾಮಿಯವರ ಸ್ಟೆನ್ಸಿಲ್ ಇದು. ಇನ್ನು ಪಕ್ಕದಲ್ಲಿ ತೋರಿಸ್ತೀನಿ, ಇದು ಶ್ರೀರಂಗ ಮಂದಿರ ಅಂತ ಹೇಳಿ. ಮಧ್ಯದಲ್ಲಿರುವಂಥದ್ದು ಚಕ್ರ, ಸುತ್ತಲೂ ಕೂಡ ನಮಗೆ ಸೂರ್ಯ, ಚಂದ್ರ, ಹನುಮ, ಗರುಡ, ಈ ರೀತಿ ಶಂಖಚಕ್ರ, ಪದ್ಮ ಎಲ್ಲವೂ ಕೂಡ ಇರುವಂಥದ್ದು. ಇದು ರಂಗಮಂದಿರ ಅಂತ ಹೇಳಿ. ಇನ್ನು ಇಲ್ಲಿ ನೋಡೋಕೆ ಹೋದರೆ ಇದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಭೂವರಾಹ ಸ್ವಾಮಿಯ ಒಂದು ಮಂಡಲ ರಂಗೋಲಿ. ಯಾರಿಗೆ ಮನೆಯ ಅಪೇಕ್ಷೆ ಇರುತ್ತೆ, ಸ್ವಂತ ಭೂಮಿ ಜಾಗ ಎಲ್ಲ ತಗೋಬೇಕು ಅಂತಿರುತ್ತೆ, ಅಂಥವರು ನಿತ್ಯ ಹಾಕೋದ್ರಿಂದ ಭೂವರಾಹ ಸ್ವಾಮಿಯ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಇದು ಬಂದು ರಥಸಪ್ತಮಿಯಲ್ಲಿ ನಾವು ಹಾಕುವಂಥ ರಥ. ವಿಶೇಷವಾಗಿ ಆ ದಿನ ನಾವು ಸೂರ್ಯದೇವರನ್ನು ರಥವನ್ನು ರಂಗೋಲಿ ಹಾಕಿ ಅದರೊಳಗಡೆ ಸೂರ್ಯದೇವರನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥ ಒಂದು ಕ್ರಮ ಇದು. ರಥಸಪ್ತಮಿಯಲ್ಲಿ ಹಾಕುವಂಥ ಒಂದು ರಥದ ರಂಗೋಲಿ. ಇನ್ನು ಇದನ್ನು ನೋಡೋಕ್ಕೆ ಹೋದರೆ ನೀವು ಯಾರಾದರೂ ಕಂಡುಹಿಡಿತೀರಾ ಇದು ಏನು ಅಂತ? ಹೌದು ಸ್ನೇಹಿತರೆ, ಈಗ ನಮ್ಮ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂಥ ರಾಮ ಮಂದಿರ, ರಾಮದೇವರ ಒಂದು ಮಂದಿರದ ರಂಗೋಲಿ ಇದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವು ಅಯೋಧ್ಯೆಯಲ್ಲೇ ರಾಮ ಮಂದಿರವನ್ನು ನೋಡ್ತಾ ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ ಈ ರಂಗೋಲಿಯನ್ನು ನೋಡಿದಾಗ. ನನಗಂತೂ ಬಹಳಾನೇ ಸಂತೋಷ ಆಗುತ್ತೆ. ರಂಗೋಲಿಗೆ ನಾವು ಪೂಜೆಯಲ್ಲಿ ಬಹಳ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಡ್ತೀವಿ. ಏನು ಅಂತ ಹೇಳಿದ್ರೆ, ಯಾವುದೇ ಪೂಜೆ ಆದರೂ ಕೂಡ ನಮಗೆ ರಂಗೋಲಿ ಇಲ್ಲದೆ ಅದು ಕಂಪ್ಲೀಟ್ ಆಗೋದೇ ಇಲ್ಲ ಪೂಜೆ. ರಂಗೋಲಿಗೆ ನಾವು ಅಷ್ಟು ಪ್ರಾಶಸ್ತ್ಯವನ್ನು ಕೊಡ್ತೀವಿ. ಆದರೆ ಕೆಲವರಿಗೆ ಏನ ಏನಂದರೆ ಅವ್ರಿಗೆ ರಂಗೋಲಿ ಹಾಕೋಕ್ಕೆ ಇಷ್ಟ ಇರುತ್ತೆ, ಅವ್ರಿಗೆ ರಂಗೋಲಿ ಹಾಕಲಿಕ್ಕೆ ಬರೋದಿಲ್ಲ. ಅಂಥವರು ರಂಗೋಲಿ ಹಾಕದೇ ಇರೋದ್ರ ಬದಲು ಈ ಒಂದು ಸ್ಟೆನ್ಸಿಲ್ನ ಉಪಯೋಗಿಸ್ಕೊಂಡು ನೀವು ರಂಗೋಲಿಯನ್ನು ಹಾಕ್ಕೊಳ್ಬಹುದು. ಯಾಕಂದರೆ ದೈವಿಕ ರಂಗೋಲಿಗಳನ್ನು ಮನೆಯಲ್ಲಿ, ದೇವರ ಮನೆಯಲ್ಲಿ ಅದು ವಿಶೇಷವಾಗಿ ಹಾಕೋದು ತುಂಬಾ ವಿಶೇಷತೆ ಅಂತ ಹೇಳ್ಬಹುದು ನಮಗೆ. ಆದರೆ ಕೈಯಲ್ಲಿ ಹಾಕೋದು ತುಂಬಾ ಶ್ರೇಷ್ಠತೆ, ಖಂಡಿತ ಸತ್ಯ ಅದು. ಯಾಕಂದರೆ ನಾನು ಕೂಡ ಕೈಯಲ್ಲೇ ಹಾಕ್ತೀನಿ. ಈ ಸ್ಟೆನ್ಸಿಲ್ಗಳನ್ನ ನಾನು ಯಾಕೆ ತರಿಸ್ಕೊಂಡಿದ್ದೀನಿ ಹಾಗಿದ್ರೆ ಅಂತ ಅನ್ನೋದಾದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಕೆಲವೊಂದು ಸತಿ ನಾನು ತುಂಬ ಬೇಗ ಕೆಲಸಕ್ಕೆ ಹೋಗಬೇಕಾಗತ್ತೆ. ಅಂದರೆ ನನ್ನದೇ ಓನ್ ಬಿಸ್ನೆಸ್ ಇರೋದ್ರಿಂದ ಬೆಳಗ್ಗೆ ಆರೂವರೆ ಏಳು ಗಂಟೆಗೆಲ್ಲ ಒಂದೊಂದು ಸತಿ ಹೊರಟೋಗ್ತೀನಿ, ಕೆಲವೊಂದು ಸತಿ ಐದು ಗಂಟೆಗೆಲ್ಲ ಹೊರಟೋಗಿರ್ತೀನಿ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನನಗೆ ರಂಗೋಲಿಗಳನ್ನ ಹಾಕೊಳ್ಳೋಕ್ಕೆ ಆಗಲ್ಲ ಮನೇಲಿ. ಸೊ ತುಂಬ ಸಮಯ ಹಿಡಿಯುತ್ತೆ. ಯಾಕಂದರೆ ನಾನು ತಿಂಡಿ ಎಲ್ಲ ಮಾಡಿಟ್ಟು ಮಕ್ಕಳಿಗೆಲ್ಲ ರೆಡಿ ಮಾಡಿ ಹೋಗೋದ್ರಿಂದ ನನಗೆ ಬೆಳಗ್ಗೆ ಹೊತ್ತು ರಂಗೋಲಿ ಹಾಕೋಕ್ಕೆ ಟೈಮ್ ಆಗಲ್ಲ. ಆ ಟೈಮಲ್ಲಿ ನಾನು ಈ ಸ್ಟೆನ್ಸಿಲ್ಗಳನ್ನ ಉಪಯೋಗಿಸ್ಕೊಂಡು ರಂಗೋಲಿನ ಹಾಕಿರ್ತೀನಿ. ಜೊತೆಗೆ ನನ್ನ ಕೈಯಿಂದನೂ ಕೂಡ ಒಂದೇ ಒಂದು ಎಳೆ ಆದರೂ ನಾನು ರಂಗೋಲಿನ ಹಾಕ್ತೀನಿ. ಅಂದರೆ ಸ್ಟೆನ್ಸಿಲ್ನ ಮಾತ್ರ ಉಪಯೋಗಿಸಿ ರಂಗೋಲಿ ಹಾಕ್ತೀನಿ ಅಂತ ಅಂದ್ಕೋಬೇಡಿ. ಸ್ಟೆನ್ಸಿಲ್ ಉಪಯೋಗಿಸಿದ್ರು ಕೂಡ ನನ್ನ ಕೈಯಿಂದ ಒಂದು ಎಳೆ ಆದರೂ ನಾನು ರಂಗೋಲಿನ ಹಾಕೇ ಹಾಕಿರ್ತೀನಿ. ಯಾಕಂದರೆ ನಮ್ಮ ಒಂದು ಶ್ರಮ ಕೂಡ ಅಲ್ಲಿರಬೇಕಲ್ವ. ನಾವು ಪ್ರೀತಿಯಿಂದ ಒಂದೆಳೆ ರಂಗೋಲಿ ಹಾಕಿದ್ರು ಭಗವಂತನಿಗೆ ಅದು ಪ್ರೀತಿ ಆಗುತ್ತೆ ಅನ್ನುವಂಥದ್ದು. ಆದರೆ ಇಷ್ಟೊಂದೆಲ್ಲ ರಂಗೋಲಿ ನಾವು ಬೆಳಗ್ಗೆ ಹೊತ್ತು ಹಾಕ್ಕೊಂಡು ಕೂರೋಕ್ಕಾಗಲ್ಲ, ಯಾಕಂದರೆ ತುಂಬ ಸಮಯ ತಗೊಳುತ್ತೆ. ಹಾಗಾಗಿ ಕೆಲವೊಂದು ಸತಿ ಏನು ಮಾಡ್ತೀನಿ, ಸಂಜೆ ಬಂದು ರಂಗೋಲಿ ಹಾಕ್ಕೊಳ್ತೀನಿ ಸಮಯ ಇದ್ದಾಗ. ಕೆಲವೊಂದು ಸತಿ ಸಮಯ ಇಲ್ಲದೆ ಇದ್ದಾಗ ಈ ರೀತಿ ಹಾಕ್ಕೊಳ್ತೀನಿ. ಕೆಲವೊಬ್ಬರು ಕೇಳ್ತಾ ಇದ್ರಿ, ಅಕ್ಕ ನನಗೆ ಈ ರೀತಿ ರಂಗೋಲಿಗಳನ್ನ ಹಾಕಕ್ಕೆ ಬರಲ್ಲ, ಯಾಕಂದರೆ ನನ್ನ ಕೈಯಿಂದ ಎಳೆ ಬರೋದೇ ಇಲ್ಲ, ಏನು ಮಾಡಬೇಕು ಅಂತ ಹೇಳಿ. ಅಂಥವರಿಗೆ ಈ ಒಂದು ಸ್ಟೆನ್ಸಿಲ್ಗಳನ್ನ ಬೇಕಿದ್ದರೆ ನೀವು ಉಪಯೋಗಿಸ್ಕೊಳ್ಬಹುದು. ಯಾವುದೇ ರೀತಿ ಫೋರ್ಸೆಬಲ್ ಇಲ್ಲ. ನೀವೆಲ್ಲರೂ ಕೇಳ್ತಿದ್ರಿ ಅಲ್ವಾ, ನಾನು ಪೂಜೆ ವಿಡಿಯೋಗಳನ್ನ ತೋರಿಸಿದಾಗ, ದೇವ್ರ ಮನೆ ವಿಡಿಯೋಗಳನ್ನ, ಫೋಟೋಗಳನ್ನ ಹಾಕಿದಾಗ ನೀವು ಕೇಳ್ತಾ ಇದ್ರಿ ಅನ್ನೋ ಕಾರಣಕ್ಕೆ ನಾನು ಈ ಸ್ಟೆನ್ಸಿಲ್ಗಳನ್ನ ನಿಮ್ಗೆ ಇವತ್ತು ಪರಿಚಯ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಈ ಸ್ಟೆನ್ಸಿಲ್ಗಳು ಯಾರ ಹತ್ರ ಸಿಗುತ್ತೆ ಅಂತ ಹೇಳಿ ನಾನು ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇರ್ತೀನಿ. ನೀವು ಒಂದ್ಸರಿ ಚೆಕ್ ಮಾಡಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅವ್ರ ಹತ್ರ ನಾವು ದೇವ್ರ ಮನೆಯಲ್ಲಿ ಹಾಕುವಂಥ ದೈವಿಕ ರಂಗೋಲಿಗಳು ಅಂತ ಏನು ಹೇಳ್ತೀವಿ, ಆ ರಂಗೋಲಿ ಸ್ಟೆನ್ಸಿಲ್ಗಳು ಅವ್ರ ಹತ್ರ ಸಿಗತ್ತೆ. ಇನ್ನೊಂದೇನೆಂದರೆ, ನಾವು ದೇವ್ರ ಮನೆಯಲ್ಲಿ ಹಾಕೋದಲ್ಲದೆ ನಾವು ಹಬ್ಬ ಹರಿದಿನಗಳಲ್ಲಿ ರಂಗೋಲಿಯಿಂದ ಅಲಂಕಾರಗಳನ್ನು ಮಾಡ್ಕೊಳ್ಳೋಕ್ಕೆ ತುಂಬಾ ವಿಶೇಷವಾದಂಥ ರಂಗೋಲಿಗಳನ್ನು, ರಂಗೋಲಿ ಸ್ಟೆನ್ಸಿಲ್ಗಳನ್ನು ಅವ್ರ ಹತ್ರ ನೀವು ತಗೋಬಹುದು. ನೀವು ಇದು ನೋಡಿದ್ರೆ ಇದು ರಾಮ ಮಂದಿರದ ಒಂದು ಸ್ಟೆನ್ಸಿಲ್. ಇದು ರಾಮ ಮಂದಿರ ಕಾಣಿಸ್ತಾ ಇದೆಯಾ? ದೀಪದ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ರಾಮ ಮಂದಿರ. ಈ ಒಂದು ರಾಮ ಮಂದಿರದ ಒಂದು ಸ್ಟೆನ್ಸಿಲ್ ಇದು. ನನ್ನ ಹತ್ರ ಸುಮಾರು ಸ್ಟೆನ್ಸಿಲ್ ಇದೆ, ಅದರಲ್ಲಿ ಕೆಲವೊಂದು ಸ್ಟೆನ್ಸಿಲ್ಗಳನ್ನ ಮಾತ್ರ ನಾನಿವತ್ತು ನಿಮಗೆ ತೋರಿಸ್ತೀನಿ ಅಷ್ಟೇನೆ. ಇದು ಬಂದ್ಬಿಟ್ಟು ನಿಮಗೆ ಸಹಸ್ರದಳ ಪದ್ಮ, ಸಹಸ್ರದಳ ಪದ್ಮದ ಒಂದು ರಂಗೋಲಿ. ಇದನ್ನು ನಾನು ಜಾಸ್ತಿ ಅಲಂಕಾರ ಮಾಡಲಿಕ್ಕೆ ಉಪಯೋಗಿಸ್ತೀನಿ, ಯಾಕಂದರೆ ನಂಗೆ ಸಾಮಾನ್ಯ ರಂಗೋಲಿಗಳು ಬರುತ್ತೆ. ಹಾಗಾಗಿ ನಾನು ರಂಗೋಲಿಗಳಿಗೆ ಏನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಾನು ರಂಗೋಲಿ ಕೈಯಿಂದ ಚೆನ್ನಾಗೇ ಹಾಕ್ತೀನಿ. ಅಲಂಕಾರಕ್ಕೆ ನಾನು ಅದನ್ನೆಲ್ಲ ಉಪಯೋಗಿಸ್ತೀನಿ. ಇದು ನೀವು ನೋಡಬಹುದು, ಈಗ ನಾನು ಅಲ್ಲಿ ತೋರಿಸಿದ್ನಲ್ಲ ರಂಗಮಂದಿರ ಅಂಥೇಳಿ ಆ ಒಂದು ರಂಗೋಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸ್ಟೆನ್ಸಿಲು. ಇದ್ರ ಜೊತೆಗೆ ಇದು ಭೂವರಾಹ ಸ್ವಾಮಿಯ ಒಂದು ಮಂಡಲ ರಂಗೋಲಿ, ಇದು ಕೂಡ ಸ್ಟೆನ್ಸಿಲ್ ಸಿಗತ್ತೆ ಅವ್ರ ಹತ್ರ. ಇದ್ರ ಜೊತೆಗೆ ರಾಯರ ಒಂದು ಸ್ಟೆನ್ಸಿಲ್, ನೀವೆಲ್ಲರೂ ಕೇಳ್ತಿದ್ರಲ್ವ ರಾಯರ ಸ್ಟೆನ್ಸಿಲು, ಇದು ಕೂಡ ಒಂದು ರಾಯರ ಒಂದು ಸ್ಟೆನ್ಸಿಲು. ಇದಾದಮೇಲೆ ರಥಸಪ್ತಮಿಯ ಒಂದು ಸ್ಟೆನ್ಸಿಲ್ ಇದು, ಇದು ರಥಸಪ್ತಮಿಯ ಒಂದು ಸ್ಟೆನ್ಸಿಲ್ ಅಂತ ಹೇಳ್ಬೋದು.
ಸೊ ಈ ರೀತಿ ತುಂಬ ಸ್ಟೆನ್ಸಿಲ್ಗಳು ಅವ್ರ ಹತ್ರ ಸಿಗತ್ತೆ. ಚಾತುರ್ಮಾಸ್ಯದ ರಂಗೋಲಿ ಇರಬಹುದು, ಪ್ರತಿಯೊಂದು ಸಿಗತ್ತೆ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಮಾತ್ರ ಧಾರಾಳವಾಗಿ ಸ್ಕ್ರೀನ್ ಮೇಲೆ ಕೊಡ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಬೇಕಾದರೆ ತೊಗೋಬಹುದು. ಈ ವಿಡಿಯೋ ಯಾರಿಗೂ ಫೋರ್ಸ್ ಅಂತೂ ಮಾಡ್ತಾ ಇಲ್ಲ, ತೊಗೊಳ್ಳಿ ಅಂತ ಹೇಳಿ. ನೀವೆಲ್ಲರೂ ಕೇಳ್ತಿದ್ರಿ ನನ್ನ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅಷ್ಟೇ. ನೀವು ಆರಾಮಾಗಿ ತೊಗೋಬಹುದು, ನಾ ತೊಗೋತೀನಿ ಅಂದರೆ ತೊಗೊಳ್ಳಿ, ಯಾರಿಗೂ ಫೋರ್ಸ್ ಅಂತೂ ಖಂಡಿತ ಇಲ್ಲ ಸ್ನೇಹಿತರೆ. ಇದು ನನ್ನ ಒಂದು ರಂಗೋಲಿ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. I hope. Thank you video ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.